ಕನ್ನಡದ ಹೆಸರಾಂತ ಟಿವಿ ಚಾನೆಲ್ನಲ್ಲಿ ಹೊಸ ರಿಯಾಲಿಟಿ ಶೋ ಆರಂಭ ಮಾಡ್ತಿದೆ. ಹೊಸ ಶೋ ಜೊತೆಗೆ ಹೊಸದಾಗಿ ನಿರೂಪಣೆಗೆ ಹೊಸ ಮುಖದ ಪರಿಚಯವೂ ಆಗ್ತಿದೆ. ಕನ್ನಡದ ಬಿಗ್ ರಿಯಾಲಿಟಿ ಶೋ ಗೆದ್ದ ವಿನ್ನರ್ ನಿರೂಪಕರಾಗಿ ಕಾಣಿಸಿಕೊಳ್ತಿದ್ದಾರೆ. ಕನ್ನಡಿಗರ ಪಾಲಿಗೆ ವಿಶೇಷ ಧಾರಾವಾಹಿ ಹಾಗೂ ಕನ್ನಡಿಗರ ಪಾಲಿಗೆ ವಿಶೇಷ ಧಾರಾವಾಹಿ ಹಾಗೂ ರಿಯಾಲಿಟಿ ಶೋ ನೋಡುವ ಮೂಲಕ ಮನೆ ಮಾತಾಗಿರುವ ಸ್ಟಾರ್ ಸುವರ್ಣ ಚಾನೆಲ್ ಈಗ ಸುವರ್ಣ ಸೆಲೆಬ್ರಿಟಿ ಲೀಗ್ ಎಂಬ ಹೊಸ ರಿಯಾಲಿಟಿ ಶೋ ಒಂದನ್ನು ಆರಂಭಿಸುತ್ತಿದೆ. ಹೊಸ ಕಾರ್ಯಕ್ರಮಕ್ಕೆ ನಿರೂಪಕರಾಗಿ ಬಿಗ್ ಬಾಸ್ ಹತ್ತರ ವಿನ್ನರ್ ಆಗಿರುವ ಕಾರ್ತಿಕ್ ಮಹೇಶ್ ಅವರು ಬರಲಿದ್ದಾರೆ. ಈಗಾಗಲೇ ಎಲ್ಲೆಡೆ ಶೋನ ಪ್ರೋಮೋ ಸದ್ದು ಮಾಡ್ತಿದೆ. ಜಗತ್ತಿನಲ್ಲಿ ಮೂರು ತರಹದ ಜನರಿರ್ತಾರೆ. ಅವರಲ್ಲಿ ಒಬ್ಬರು ರೂಲ್ಸ್ ಬ್ರೇಕ್ ಮಾಡೋರು, ಒಬ್ಬರು ಫಾಲೋ ಮಾಡೋರು, ಮೂರನೆಯವರು ನಾನು ರೂಲ್ ಸೆಟ್ ಮಾಡುವವನು, ನಾನು ರೂಲ್ ಸೆಟ್ ಮಾಡಲು ಬರ್ತಿದ್ದೇನೆ ಅಂತ ಮಾಸ್ ಡೈಲಾಗ್ ಹೇಳುವ ಮೂಲಕ ನಿರೂಪಣೆಯಲ್ಲಿ ಹೊಸತನವನ್ನು ತರಲಿದ್ದೇನೆ ಅಂತ ಹೇಳಿದ್ದಾರೆ. ಈ ಶೋನಲ್ಲಿ ಹಲವಾರು ಈ ಶೋನಲ್ಲಿ ಹಲವಾರು ಸೆಲೆಬ್ರಿಟಿಗಳು ಭಾಗವಹಿಸಲಿದ್ದಾರೆ. ಸೆಪ್ಟೆಂಬರ್ ಹದಿನೈದರಿಂದ ರಾತ್ರಿ ಏಳು ಗಂಟೆಗೆ ಸುವರ್ಣ ಚಾನೆಲ್ನಲ್ಲಿ ಈ ಕಾರ್ಯಕ್ರಮ ಪ್ರಸಾರ ಆಗಲಿದೆ. ಈ ಕಾರ್ಯಕ್ರಮದ ವಿಶೇಷತೆ ಅಂದರೆ ಬಿಗ್ ಬಾಸ್ನ ಅನೇಕ ಸ್ಪರ್ಧಿಗಳನ್ನು ನೀವು ಕಾರ್ಯಕ್ರಮದಲ್ಲಿ ನೋಡಬಹುದು. ಹೊಸ ಶೋನಲ್ಲಿ ತನಿಷಾ ಕುಪ್ಪಂಡ, ವಿನಯ್ ಗೌಡ, ಕಾರ್ತಿಕ್ ಮಹೇಶ್, ನಮ್ರತಾ ಗೌಡ, ಬುಲೆಟ್ ರಕ್ಷಕ್ ಹಾಗೂ ಆಸೆ ಧಾರಾವಾಹಿಯಲ್ಲಿ ನಟಿಸುತ್ತಿರುವ ನಟಿ ಪ್ರಿಯಾಂಕಾ ಡಿಎಸ್ ಹಾಗೂ ನಟ ನಿನಾದ್ ಹರಿತ್ಸಾ ಹಾಗೂ ಚಂದು ಬಿ ಗೌಡ, ಅಭಿಜ್ಞಾ ಭಟ್ ಜೊತೆಗೆ ಜೀ ಕನ್ನಡದ ಕಾಮಿಡಿ ಕಿಲಾಡಿಗಳು ಸ್ಪರ್ಧಿ ಹಿತೇಶ್ ಹಾಗೂ ಸತ್ಯ ಹಾಗೂ ಅನೇಕ ಧಾರಾವಾಹಿಗಳಲ್ಲಿ ಖಳನಟಿಯಾಗಿ ನಟಿಸಿದ್ದ ನಟಿ ಹಾಗೂ ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದ ಪ್ರಿಯಾಂಕಾ ಶಿವಣ್ಣ ಅವರು ಭಾಗವಹಿಸಲಿದ್ದಾರೆ. ಈಗಾಗಲೇ ಕೆಲವು ನಟ ನಟಿಯರ ಪ್ರೋಮೋ ಬಿಡುಗಡೆಯಾಗಿದೆ. ಆನ್ ಔಟ್ ಆಫ್ ಕಂಟ್ರೋಲ್ ಆದರೆ ಹುಲಿ ಸಿಂಹಗಳೇ ಓಡಿ ಹೋಗ್ತವೆ, ಇನ್ ಗೂಳಿಗಳು ಯಾವ ಲೆಕ್ಕ, ನಾನು ಬಂದಿದ್ದೇ ದಾರಿ, ತಾಕತ್ತಿದ್ರೆ ಸೋಲ್ಸಿ ನೋಡೋಣ ಏನು ಖಡಕ್ ಡೈಲಾಗ್ನೊಂದಿಗೆ ಬುಲೆಟ್ ಪ್ರಕಾಶ್ ಅವರ ಮಗ ರಕ್ಷಕ್ ಅವರು ಪ್ರೋಮೋ ಬಿಡುಗಡೆಯಾಗಿದೆ. ಅದರ ಜೊತೆಗೆ ಮದಗಜಗಳನ್ನೇ ಪಳಗಿಸೋಕ್ ಬಂದಿರೋ ಅಂಕುಶ ನಾನು, ಇನ್ಮೇಲೆ ಈ ಶೋನಲ್ಲಿ ಆಟ ಆಡೋಕೆ ನನ್ನ ಕೇಳಿ ಆಟ ಆಡಬೇಕು, ಅಕಸ್ಮಾತ್ ಆಡಿದ್ಯೋ ಅಂತ ಹೇಳ್ತಾ ನಟಿ ನಮ್ರತಾ ಅವರು ಪ್ರೋಮೋದಲ್ಲಿ ಮಿಂಚಿದ್ರೆ, ಎದುರಾಳಿಗಳ ಹುಟ್ಟಡಗಿಸೋಕೆ ಆನೆ ಬರ್ತಿದೆ, ತನ್ನ ತಂಡದ ಜೊತೆ ಹುಷಾರ್ ಎಂದು ಖಡಕ್ ಎಚ್ಚರಿಕೆ ನೀಡುತ್ತಾ ವಿನಯ್ ಗೌಡ ಎಂಟ್ರಿ ಕೊಡ್ತಿದ್ದಾರೆ. ಇದು ಟೀಮ್ಗಳ ನಡುವೆ ಹಣ ಇದು ಟೀಮ್ಗಳ ನಡುವೆ ನಡೆಯುವ ಹಣಾಹಣಿ ಎಂಬುದು ಸ್ಪಷ್ಟವಾಗಿ ಕಾಣ್ತಿದೆ. ಇನ್ನು ಶೋ ಆರಂಭ ಆದ್ಮೇಲೆ ಉಳಿದ ಮಾಹಿತಿಗಳು ತಿಳಿಬೇಕಿದೆ.